ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಫೆಬ್ರವರಿ 1. ಇವತ್ತು ಟೀಚರ್ಸ್ ಕಾಲೋನಿ LIC office ಹಿಂದ್ಗಡೆ 4ನೇ ಕ್ರಾಸು, ಅಲ್ಲಿ ನಾವು ಸಿಂಟೆಕ್ಸ್ ಕ್ಲೀನ್ ಮಾಡೋಕೆ ಹೋಗ್ತಿದ್ವಿ. ಕ್ಲೀನ್ ಮಾಡ್ಕೊಡ್ತೀನಿ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಲ್ಲ, ವಿಡಿಯೋ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇದೇ ಮೊದಲನೇ ಟ್ಯಾಂಕು. ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಷ್ಟೊಂದು ಗಲೀಜಾಗಿದೆ. ಇವರು ಸುಮಾರು ಒಂದು ವರ್ಷ ಆಯ್ತು ಅನಿಸುತ್ತೆ ಕ್ಲೀನ್ ಮಾಡಿಸ್ಲಾರ. ಸೊ ಈ ಥರ ಗಲೀಜಿದೆ. ಈ ಮನೆ ಸುತ್ತಮುತ್ತನೂ ನಿಮಗೆ ತೋರಿಸ್ತೀನಿ ಇದು ಎಲ್ಲಿದೆ ಅಂತ. ಇದು ಹೊರಗಡೆ ಇರೋ ನೇಚರು.
ಅದೊಂದೇನಾ ಸರ್?
ನಮ್ಮ ಸ್ನೇಹಿತರು ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಕ್ಲೀನ್ ಮಾಡಿ ವ್ಯಾಕ್ಯೂಮ್ ಕ್ಲೀನರ್ ಇಡ್ತಾ ಇದ್ದೀವಿ ನಾವು. ಈ ವ್ಯಾಕ್ಯೂಮ್ ಕ್ಲೀನರಿಂದ ಒಳಗಡೆ ಕಸ ಕಡ್ಡಿ ಏನೇ ಇದ್ದರೂ ಆಚೆ ಬರುತ್ತೆ.
ನೀರೆಲ್ಲ ಎಳ್ಕೊಂಡು
ಸೊ ಅದು ಎಷ್ಟು ಗಲೀಜಾಗಿದೆ ಅಂತ ಈ ವ್ಯಾಕ್ಯೂಮ್ ಕ್ಲೀನರಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇದು ಎಷ್ಟು ಗಲೀಜಾಗಿದೆ ಅಂತ. ಒಳಗಡೆ ಏನೇನು ಗಲೀಜು ಬಿದ್ದಿರುತ್ತೆ ಎಲ್ಲ ವ್ಯಾಕ್ಯೂಮ್ ಕ್ಲೀನರ್ ಎಳ್ಕೊಂಡ್ಬಿಡುತ್ತೆ.
ತಡಿ ತಡಿ ತಡಿ, ಒಂದು ನಿಮಿಷ. ಹಾಂ ಬಿಡು.
ನೋಡಿ ಸ್ನೇಹಿತರೆ, ಈ ರೀತಿ ಸ್ವಚ್ಛ ಆಗಿದೆ.
ಚೆನ್ನಾಗಿರುತ್ತಲ್ಲ.
90% ಕ್ಲೀನ್ ಆಗಿದೆ. ಸೊ ಕಸ್ಟಮರ್ ಕೂಡ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದರು. ಇದು ಎರಡನೇ ಟ್ಯಾಂಕ್ ತೋರಿಸ್ತಿದೆ ನೋಡಿ ಯಾವ ರೀತಿ ಗಲೀಜಿದೆ ಅಂತ. ಸರೌಂಡಿಂಗ್ ನೋಡ್ರಿ, ಇದು ಟ್ಯಾಂಕ್ ಒಳಗಡೆ ಎಷ್ಟೊಂದು ಗಲೀಜಿದೆ. ಸೊ ತುಂಬ ಪಾಚಿ ಕಟ್ಬಿಟ್ಟಿದೆ ಒಳಗಡೆ. ಇದು ಮೂರನೇ ಟ್ಯಾಂಕಲ್ಲಿರೋದು ಗಲೀಜು ಇಷ್ಟಿದೆ. ಸೊ ನಾವು ಈಗ ಎರಡು ಟ್ಯಾಂಕು ಕ್ಲೀನ್ ಮಾಡಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ನೋಡ್ರಿ, ಅದ್ರ ಒಳಗಡೆ ಹುಳ ಸತ್ತಿರೋದು ಆಚೆ ಬಂದಿದೆ.
ಆಯ್ತು, ಮುಚ್ಬಿಡ್ತು. ಇಲ್ಲ ಇಲ್ಲ, ಒಂದು ಸ್ವಲ್ಪ ಡ್ರೈ ಆಗಲಿ ಸರ್.
ಇದು 2 ಮತ್ತು 3 ಟ್ಯಾಂಕು ಎರಡು ಸೇರಿ ಕ್ಲೀನ್ ಮಾಡಿರೋದು.
ಡ್ರೈ ಏನು ಒಳಗೆ ತೋರಿಸ್ತೀನಿ ನೋಡಿ.
ಸೊ ಹಂಗಾಗಿ ಎರಡರಲ್ಲಿರೋ ಕಸ ಕಡ್ಡಿ ಎಲ್ಲ ಏನಿದೆ ವ್ಯಾಕ್ಯೂಮ್ ಕ್ಲೀನರಲ್ಲಿ ಎಳೆದಿದ್ದೀವಿ. ಸೊ ಇದೆಲ್ಲ ಅದೇ ಸ್ವಲ್ಪ ಆಚೆನೂ ಬಿಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಇರೋದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಆವಾಗಲೇ ನೋಡಿದ್ರಲ್ಲ, ಹುಳ ಇದರಲ್ಲೇ ಇದ್ದಿದ್ದು. ಇದೆಲ್ಲ ಗಲೀಜು ಅದೇ ಎರಡನೇ ಟ್ಯಾಂಕು ಮತ್ತು ಮೂರನೇ ಟ್ಯಾಂಕಿನಲ್ಲಿರೋ ಗಲೀಜು ಇದೆಲ್ಲ. ಸೊ ಕೆಳಗಡೆ ಬಿದ್ದಿದೆ ನೋಡಿ,
ಇದರ ಗಲೀಜು ತೋರಿಸಿ ಸರ್. ಈ ಟ್ಯಾಂಕ್ ಒಳಗೆ ಐತೆ ನೋಡ್ರಿ ಇದು.
ಆಚೆ ಚೆಲ್ಲಿರೋದು ಅದೆಲ್ಲ.
ಬರ್ರಿ, ಇದ್ರ ತೋರಿಸಿ. ಗಲೀಜು ತೋರಿಸ್ಬಿಡ್ರಿ ನಿಮಗೆ.
ನೋಡಿ, ಇಷ್ಟೊಂದು ಪಾಚ್ ಇದೆ ಇದರಲ್ಲಿ. ಇದೇ ನೀರು ಸ್ನಾನ ಮಾಡೋಕ್ಕೆ, ಬಾಯಿ ಮುಕ್ಕಳಿಸೋಕ್ಕೆ, ಸೊ ಪ್ರತಿಯೊಂದಕ್ಕೆ ಯೂಸ್ ಮಾಡ್ತೀವಿ. ಸೊ ಫೈನಲಿ ಈ ಥರ ಕ್ಲೀನ್ ಆಗಿದೆ ನೋಡಿ. ಫೈನಲಿ ಇಷ್ಟೊಂದು ಕ್ಲೀನ್ ಮಾಡಿಕೊಟ್ಟಿದ್ದೀವಿ ನಾವು. ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಗಂಗಾವತಿ ಸುತ್ತಮುತ್ತ ಜನಕ್ಕೆ ಶೇರ್ ಮಾಡಿ. ಇದರಿಂದ ನಮಗೆ ಹೆಚ್ಚಿನ ಆರ್ಡರ್ ಕೂಡ ಸಿಗುತ್ತೆ. ಸೊ ಪ್ಲೀಸ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.